ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಇವತ್ತು ಏನು ವಿಶೇಷ? ಈಗಾಗಲೇ ನೀವು ನೋಡಿರ್ತೀರ ತಂಬ್ಲೈನಲ್ಲಿ, ಅಪಾರ ನಂಬಿಕೆ ಉಳ್ಳ ಹಾಗೆ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುವ ಕಬ್ಬಾಳಮ್ಮ ದೇವಿಯ ಬಗ್ಗೆ ಇವತ್ತು ನನಗೆ ಎಷ್ಟು ಗೊತ್ತೋ ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಕಬ್ಬಾಳಮ್ಮ ದೇವಿಯ ದರ್ಶನ ಮಾಡಿರ್ತೀರ, ಕೆಲವರು ಮಾಡಿರಲ್ಲ, ತುಂಬ ಜನ ಮಾಡಿರ್ತೀರ, ದರ್ಶನ ಕೂಡ ಮಾಡಿರ್ತೀರ ಅಂದ್ಕೊಳ್ತೀನಿ. ಹಾಗಾದರೆ ಕಬ್ಬಾಳಮ್ಮ ದೇವಸ್ಥಾನ ಎಲ್ಲಿ ಬರುತ್ತೆ? ಕಬ್ಬಾಳಮ್ಮ ದೇವಿಯು ಕಬ್ಬಾಳಿನ ಗ್ರಾಮ ದೇವತೆಯಾಗಿದ್ದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನಲ್ಲಿ ಬರುತ್ತೆ. ಕಬ್ಬಾಳು ಗ್ರಾಮದಲ್ಲಿ ಕಬ್ಬಾಳಮ್ಮ ದೇವಿ ನೆಲೆಸಿದ್ದು ಸಕಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ತಾ ಇದ್ದಾರೆ. ಹಾಗೆ ನಾವು ಚನ್ನಪಟ್ಟಣದಿಂದ ಸಾತ್ನೂರು ಬಸ್ ಹತ್ತಿದ್ರೆ ಕಬ್ಬಾಳ್ ದೇವಸ್ಥಾನಕ್ಕೆ ನಾವು ತಲುಪಬಹುದು. ಹಾಗೆ ಆಟೋದಲ್ಲೂ ಕೂಡ ನಾವು ಹೋಗಬಹುದು. ಹಾಗೆ ಇದಿರೋದು ಕಬ್ಬಾಳು ತಾಲೂಕಿನ ಕಬ್ಬಾಳಮ್ಮ ಕಬ್ಬಾಳು ಗ್ರಾಮದಲ್ಲಿ ಅಂತ ಹೇಳಬಹುದು. ಕುಲದೇವತೆಗೆ ಮತ್ತು ಗ್ರಾಮ ದೇವತೆ ಭಕ್ತರೆಲ್ಲ ದೇವಿ ದರ್ಶನ ಪಡೆದು ತಮ್ಮ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿಕೊಳ್ಳುತ್ತಾರೆ. ಕೆಲವ್ರಿಗೆ ಮನೆ ದೇವರು ಕೂಡ ಆಗಿರುತ್ತೆ ಕಬ್ಬಾಳಮ್ಮ. ಹಾಗೆ ಕೆಲವರು ದೇವಿಯ ದರ್ಶನ ಮಾಡೋಕ್ಕೆಂದೇ ಹೋಗಿ ಕಬ್ಬಾಳಮ್ಮ ದೇವಿಯ ದರ್ಶನ ಮಾಡಿ ತಮ್ಮ ಸಕಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸಿಕೊಳ್ಳುತ್ತಾರೆ. ಕಬ್ಬಾಳಮ್ಮ ದೇವಾಲಯ ಕಬ್ಬಾಳು ಗ್ರಾಮದಲ್ಲಿ ಇದೆ. ಎರಡು ಸಾವಿರದ ಹದಿನೈದರಲ್ಲಿ ಹೊಸ ದೇವಸ್ಥಾನ ಕೂಡ ಸ್ಥಾಪನೆ ಮಾಡಿದ್ದಾರೆ. ಮೊದಲು ದೇವಸ್ಥಾನ ಇರಲಿಲ್ಲ, ಮರದಲ್ಲಿ ಮಾಡಿರುವ ಮೂರ್ತಿ ಇತ್ತು. ಇವಾಗ ದೇವಾಲಯದ ಗರ್ಭಗುಡಿಯು ಇದ್ದು, ಇವಾಗ ದೇವಸ್ಥಾನದ ಗರ್ಭಗುಡಿಯ ಹಿಂಭಾಗದಲ್ಲಿ ಭಕ್ತರ ದರ್ಶನಕ್ಕಾಗಿ ಇಡಲಾಗಿದೆ. ಮರದ ಮೂರ್ತಿಯನ್ನು ಪುನರ್ನಿರ್ಮಾಣ ಮಾಡಿ ಶಿಲೆಯನ್ನಾಗಿ ಪ್ರತಿಷ್ಠಾಪನೆ ಕೂಡ ಮಾಡಲಾಗಿದೆ. ಭಕ್ತರೆಲ್ಲ ಅಮಾವಾಸ್ಯೆ ಹುಣ್ಣಿಮೆಯ ದಿನದಂದು ದೇವಿಯ ದರ್ಶನ ಕೂಡ ಮಾಡುತ್ತಾರೆ. ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ನೀವೆಲ್ಲರೂ ಕೂಡ ನೋಡಿರಬಹುದು, ಅಮಾವಾಸ್ಯೆ ಹುಣ್ಣಿಮೆಯಲ್ಲಂತೂ ಕಾಲಿಡಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರ್ತಾರೆ.
ಹಾಗೆ ನಿಮಗೆ ಏನಾದರೂ ದೃಷ್ಟಿ ಆಗಿದ್ರೆ ದೇವಸ್ಥಾನ ಮುಂದ್ಗಡೆನೆ ಬ್ಯಾದ್ಲಣ್ಣು ಇಟ್ಟಿರ್ತಾರೆ, ನೀವು ತಗೊಂಡು ದೃಷ್ಟಿ ತೆಕ್ಕೊಂಡು ಅಲ್ಲೇ ಹೊಡೆದು ಬಿಸಾಕ್ಬೋದು. ಹಾಗೆ ದೃಷ್ಟಿ ಪರಿಹಾರ ಹಾಗೆ ತಡೆ ಕೂಡ ಹೊಡೆಯುತ್ತಾರೆ. ಮಕ್ಕಳಿಗೆ ಅಂತರ ಹಾಕುವುದು. ಈ ಕಬ್ಬಾಳಮ್ಮ ದೇವಸ್ಥಾನ ಬೆಟ್ಟ ಗುಡ್ಡ ನಡುವೆಯಿಂದ ಇರುವುದರಿಂದ ತುಂಬ ಸುಂದರವಾಗಿ ಕೂಡ ಕಾಣುತ್ತೆ. ನೀವೆಲ್ಲರೂ ಕೂಡ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿದ್ರೆ ನೋಡಬಹುದು. ಅಲ್ಲಿ ಬೆಟ್ಟ ಗುಡ್ಡಗಳಿಂದ ತುಂಬಿರುತ್ತಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ಮಕ್ಕಳೇನಾದರೂ ಹಠ ಮಾಡ್ತಾ ಇದ್ರೆ ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಮಕ್ಕಳಿಗೆ ಅಂತರ ಹಾಕಿಸೋದರಿಂದ ಮಕ್ಕಳು ಹಠ ಕೂಡ ಬಿಡ್ತಾರೆ. ಹಾಗೆ ಯಾರಿಗಾದರೂ ಕಾಲು ನೋವು, ಕಾಲು ಊತ ಇರುವುದರಿಂದ ಅವರು ಕೂಡ ಅಲ್ಲಿ ತಡೆ ಓಡಿಸುವುದರಿಂದ ನಿಮ್ಮ ಕಷ್ಟಗಳು ಕೂಡ ನಿವಾರಣೆ ಆಗುತ್ತದೆ. ಹಾಗಾದರೆ ನಾವು ಕಬ್ಬಾಳಮ್ಮ ದೇವಿಯ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಕಬ್ಬಾಳಮ್ಮನ ಮಂತ್ರ ಕೂಡ ನಾವು ಹೇಳ್ಕೋಬೇಕಲ್ವಾ? ಓಂ ಶ್ರೀ ಕಬ್ಬಾಳಮ್ಮ ದೇವಿಯೇ ನಮಃ ಎಂಬ ಮಂತ್ರವನ್ನು ನಾವು ನೂರ ಎಂಟು ಬಾರಿ ಹೇಳುವುದರಿಂದ ನಮ್ಮ ಸಕಲ ಇಷ್ಟಾರ್ಥಗಳನ್ನು ಕೂಡ ನಾವು ನೆರವೇರಿಸಿಕೊಳ್ಳಬಹುದು. ಹಾಗೆ ತುಂಬ ಶಕ್ತಿಶಾಲಿಯುಳ್ಳ ಕಬ್ಬಾಳಮ್ಮ ದೇವರಿಗೆ ನೀವು ಹರಕೆ ಕೂಡ ಕಟ್ಕೊಂಡು ಅಲ್ಲಿ ದೇವಿಗೆ ಅಡುಗೆನೂ ಮಾಡಿಸಿ ಎಲ್ಲರಿಗೂ ಊಟ ಹಾಕಿಸಿದ್ರೆ ಇನ್ನು ಒಳ್ಳೆಯದು ಕೂಡ ಆಗುತ್ತದೆ. ನೀವೆಲ್ಲ ಅಲ್ಲಿ ಹೋದರೆ ನೋಡ್ಬೋದಲ್ವಾ? ಎಷ್ಟೋ ಜನ ದೇವಿಗೆ ಹರಕೆ ಮಾಡಿಕೊಂಡು ಅಲ್ಲಿ ಅಡುಗೆ ಕೂಡ ಮಾಡಿ ಎಲ್ಲರಿಗೂ ಪ್ರಸಾದ ರೀತಿಯಲ್ಲಿ ಕೊಡ್ತಾ ಇರ್ತಾರೆ ಅಲ್ವಾ? ಹಾಗಾದರೆ ನಾವು ಕಬ್ಬಾಳಮ್ಮ ದೇವಿಯ ಮಂತ್ರ ಹಾಗೆ ಕಬ್ಬಾಳಮ್ಮಂಗೆ ಮಡಿಲು ಕೂಡ ನಾವು ತುಂಬಬಹುದು. ಅಲ್ಲಿ ನಮ್ಮ ಕಷ್ಟ ಏನಾದರೂ ಇದ್ದರೆ ನಾವು ಹರಕೆಯ ಮೂಲಕ ಕಬ್ಬಾಳಮ್ಮ ದೇವಿಗೆ ಮಡಿಲನ್ನು ಕೂಡ ನಾವು ತುಂಬಬಹುದು. ಹಾಗೆ ಕಬ್ಬಾಳಮ್ಮ ದೇವಿಗೆ ಮತ್ತೊಂದು ಮಂತ್ರ ಹೇಳುವುದಾದರೆ, ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ ಎಂಬ ಮಂತ್ರವನ್ನು ಕೂಡ ಹೇಳಬಹುದು. ಮತ್ತೊಂದು, ಯಾದೇವಿ ಸರ್ವಭೂತೇಷು ಕಬ್ಬಾಳಮ್ಮ ದೇವಿ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ ಎಂಬ ಮಂತ್ರವನ್ನು ನೀವು ಹೇಳಬಹುದು. ಮತ್ತೊಮ್ಮೆ ಹೇಳ್ತೀನಿ, ನಿಮಗೆ ಕನ್ಫ್ಯೂಸ್ ಆದರೆ, ಯಾದೇವಿ ಸರ್ವಭೂತೇಷು ಕಬ್ಬಾಳಮ್ಮ ದೇವಿ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ ಎಂಬ ಮಂತ್ರವನ್ನು ಹೇಳಬಹುದು. ಕಬ್ಬಾಳಮ್ಮನವರ ಮೂಲ ಮಂತ್ರ ಓಂ ಶ್ರೀ ಕಬ್ಬಾಳಮ್ಮ ದೇವಿಯೇ ನಮಃ ಎಂಬ ಮಂತ್ರವನ್ನು ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ನೀವು ನೆರವೇರಿಸಬಹುದು. ಹಾಗಾದರೆ ನೀವು ಎಲ್ಲರೂ ಕಬ್ಬಾಳಮ್ಮ ದೇವಿಗೆ ದರ್ಶನ ಒಂದ್ಸರಿ ಭೇಟಿ ನೀಡಿ ದರ್ಶನವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಯ್ತಲ್ವಾ? ಇಷ್ಟ ಆದರೆ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಧನ್ಯವಾದಗಳು.